ಕಾಟೇರಮ್ಮ ಮುಂದೆ ಬೀಗ ಕಟ್ತಾ ಇರೋದು, ಕೋರ್ಟು ಕಚೇರಿ, ಯಾವುದೇ ಮನೆ ಸಮಸ್ಯೆ, ಮನೆ ಕಟ್ಟಬೇಕಾಗಿರೋದು, ಜಮೀನು ಕೊಂಡ್ಕೋಬೇಕಾಗಿರೋದು, ಯಾವುದೇ ಸಮಸ್ಯೆ, ಕೋರ್ಟ್ ತುಂಬ ದಿನಗಳಿಂದ ಪ್ರಾಬ್ಲಮ್ ಇರುತ್ತೆ. ಆ ಪ್ರಾಬ್ಲಮ್ಗೆ ಬೀಗ ಹಾಕೋದು, ಪರಿಹಾರ ನೀಡೋಕ್ಕೆ ಕಾಟೇರಮ್ಮಗೆ ಇಟ್ಟಿದ್ದೀವಿ.
ನಮ್ಮ ಮನೆಯಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು. ಇಲ್ಲಿಂದ ನಮಗೆ ತುಂಬಾ ಅನುಕೂಲ, ತುಂಬಾ ಪರಿಹಾರ ಆಗಿದೆ. ಆ ಯಮ್ಮನ್ ಏನನ್ನ ನಾವೇನ ಕೋರ್ಕೊಂಡ್ರೆ ಆ ಯಮ್ಮನ್ ತೀರಿಸ್ತಾಳೆ.
ಅದೇ ಇವಾಗ ಏನನ್ನ ಕೋರ್ಟ್ ಪ್ರಾಬ್ಲಮ್ಮು, ಮನೆ ಪ್ರಾಬ್ಲಮ್ಮು, ಮನೆಯಲ್ಲಿ ದುಡ್ಡು ಬರ್ಬೇಕಂದ್ರೆ ಈ ಅಮ್ಮಗೆ ಅರ್ಪಣೆ ಕಟ್ಟಬೇಕು. ಐದು ಐದು ಬೀಗ ಆಗಿದ್ರೆ ಸಕ್ಸಸ್ ಆಗುತ್ತೆ. 101 ಪ್ರದಕ್ಷಿಣೆ ಆಗ್ಬೇಕು. ಆಮೇಲೆ ಅಲ್ಲಿ ಭದ್ರಕಾಳಮ್ಮಗೆ 11 ರೂಪಾಯಿ ಮುಡುಪು ಕಟ್ಟರೆ ಪಕ್ಕ ಸಕ್ಸಸ್ ಆಗುತ್ತೆ ಸರ್.
ತುಂಬಾ ಆರೋಗ್ಯ ಸಮಸ್ಯೆ ಇತ್ತು ನಮಗೆ. ಇಲ್ಲಿ ಬಂದಾಗಿಂದ ಒಂದು 2 ಮಂತ್ಸ್ ಆಯ್ತು ಬಂದು. ತುಂಬಾ ನಮಗೆ ಒಂದು 1.5 ಮಂತ್ ಅಲ್ಲಿ ನಮಗೆ ಕ್ಲಿಯರ್ ಆಯ್ತು ನಮಗೆ. ಅದು ಬರ್ತಾನೆ ಇದೀವಿ, ತುಂಬಾ ನಂಬಿಕೆ ಇದೆ, ತುಂಬಾ ಶಕ್ತಿ ಇದೆ, ಬರ್ಬೋದು.
ನಮಸ್ಕಾರ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಇಲ್ಲಿ ಒಂದು ಭದ್ರಕಾಳಿ ಶಕ್ತಿ ಪೀಠ ಇದೆ, ಆಮೇಲೆ ಬೇತಾಳ ಶಕ್ತಿ ಪೀಠ. ಇಲ್ಲಿ ಬಂದವರಿಗೆ ಸಮಸ್ಯೆ ಬಗೆಹರಿತದೆ ಅಂತೇಳಿ ನಾವು ತಿಳ್ಕೊಂಡ್ವಿ. ಆದ್ದರಿಂದ ಇಲ್ಲಿ 4 ಜನ ಹೆಂಗೆ ಏನು ಅಂತ ಎಲ್ಲರನ್ನೂ ಕೇಳಿದ್ದಕ್ಕೆ ಎಲ್ಲರಿಗೂ ಒಳ್ಳೆಯದಾಗಿದೆ ಅಂತ ಹೇಳಿದ್ರು. ಆದ್ದರಿಂದ ನಾವು ಇಲ್ಲಿ ಬಂದಿದ್ದೀವಿ. ನಮಗೂ ಇದು ಬಂದು ನಾವು 2-3ನೇ ವಾರ ಆಗಿದೆ. ನಮಗೂ ಕೆಲವೊಂದು ಸಮಸ್ಯೆಗಳೆಲ್ಲ ಬಗೆಹರಿತಾ ಬಂದಿದೆ. ಆದ್ದರಿಂದ ಆಮೇಲೆ ಇನ್ನೊಂದು ಇಲ್ಲಿ ಏನಂತ ಹೇಳಿದ್ರೆ, ಶುಗರ್ ಪೇಷಂಟ್ಗೂ ಔಷಧಿ ಕೊಡ್ತಾರೆ, ಎಣ್ಣೆ ಬಿಡಿಸೋದಕ್ಕೂ ಔಷಧಿ ಕೊಡ್ತಾರೆ. ಆಮೇಲೆ ಬೇರೆ ಸಮಸ್ಯೆ, ಈ ಗಾಳಿ ಪೀಡೆ ಪಿಚಾಚಿ ಆಗಲಿ ಅದಕ್ಕೂ ಪರಿಹಾರ ಕೊಡ್ತಾರೆ, ಬಿಡಿಸ್ತಾರೆ. ಆಮೇಲೆ ಅವರು ಪರ್ಸ್ನಲ್ ಸಮಸ್ಯೆಗಳು, ಈ ಯಾರಾದರೂ ಮಾಟ ಮಂತ್ರ ಏನೇ ಮಾಡಿಸಿದ್ರು ಕೂಡ ಅದಕ್ಕೂ ಪರಿಹಾರ ಕೊಡ್ತಾರೆ. ಪರಿಹಾರ ಅಂದ್ರೇನು, 100% ಪರಿಹಾರ ಕೊಡ್ತಾರೆ.
ಹ್ಮ್ ಹ್ಮ್
ಈ ಪರಿಹಾರ ನೀವು ಇಲ್ಲಿ ಒಂದು ನಿಜ ಹೇಳ್ಬೇಕಂದ್ರೆ ನಮ್ಗನ್ಸಿದ್ದು ಚೀಫ್ ಆ್ಯಂಡ್ ಬೆಸ್ಟ್ ಪರಿಹಾರ.
ಹ್ಮ್
ಇದೇ ಪರಿಹಾರಕ್ಕೆ ನೀವು ಬೇರೆ ಕಡೆ ಹೋಗ್ಬೇಕಂದ್ರೆ 20,000 30,000 ಕೇಳ್ತಾರೆ. ಒಂದಲ್ಲ 30ಅಲ್ಲ, ಸುಮಾರು ಒಂದು 3-4 ಸರಿ ನಾಯಿ ಅಲಸ್ದಂಗೆ ಅಲಸ್ಬಿಡ್ತಾರೆ. ಇಲ್ಲಿ ನಮಗೆ ಬೇರೆ ಮನೆ ಪರಿಸ್ಥಿತಿ, ಫ್ಯಾಮಿಲಿ ಸಮಸ್ಯೆ ಇತ್ತು.
ಹ್ಮ್
ಆದ್ದರಿಂದ ಬಂದು ನಾವಿಲ್ಲಿ ಗುರುಗಳ ಹತ್ರ ನಾವು ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ಅದನ್ನು ಬಗೆಹರಿಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದನ್ನು ಬಗೆಹರಿಸ್ಕೊಟ್ಟಿದ್ದಕ್ಕೆ ನಮ್ಗೆ ತುಂಬ ಸಂತೋಷ ಆಗಿ ನಾವಿಲ್ಲಿ ಗುರುಜಿ ಹತ್ರ ದೀಕ್ಷೆ ತಗೋಬೇಕಂತಲೇ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀವಿ.
ಹ್ಮ್ ಹಾಂ ಹಾಂ.
ನಮಸ್ಕಾರ, ನಾ ಐವರಲ್ಲಿನಿಂದ. ನಾವು ತುಂಬಾ ದಿವಸದಿಂದ ಬರ್ತಾ ಇದೀವಿ, ವಾರ ವಾರನೂ ಬರ್ತಾ ಇದೀವಿ.
ಏನಾದ್ರು ಸಮಸ್ಯೆ ಇತ್ತಮ್ಮ?
ಹಾ, ಇತ್ತು.
ಏನ್ ಸಮಸ್ಯೆ?
ನಮಗೂ ಸಮಸ್ಯೆ ಇತ್ತು, ಆ ಯಮ್ಮನಿಂದ ತುಂಬಾ ಪರಿಹಾರ ಆಗಿದೆ.
ಹೌದಾ? ಅಲ್ಲ, ಏನ್ ಸಮಸ್ಯೆ ಇತ್ತಮ್ಮ?
ಹಾ, ನಮ್ಮ ಮನೆಯಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು. ಇಲ್ಲಿಂದ ನಮಗೆ ತುಂಬಾ ಅನುಕೂಲ, ತುಂಬಾ ಪರಿಹಾರ ಆಗಿದೆ. ಭಕ್ತಾದಿಗಳು ಒಳ್ಳೇದು ಬರೋದು ಎಲ್ಲ ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಬರಬೇಕು. ಆ ಯಮ್ಮನ್ ಏನನ್ನ ನಾವೇನ ಕೋರ್ಕೊಂಡ್ರೆ ಆ ಯಮ್ಮನ್ ತೀರಿಸ್ತಾಳೆ.
ಹೌದಾ?
ಹೌದು, ಪಕ್ಕ.
ಪಕ್ಕ? ಅಮ್ಮ ನಮಸ್ಕಾರ,
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ?
ದೊಡ್ಡಗಂಡ್ಲಲ್ಲಿ.
ಹೌದಾ? ಇದು ಎಷ್ಟನೇ ಅವರಮ್ಮ?
Second time sir.
ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಮಗೆ ನಮ್ಮ ಫ್ರೆಂಡ್ ಹೇಳಿದ್ದು, ಸುಮಾ ಅಂತ ಫ್ರೆಂಡ್ ಹೇಳಿದ್ದು.
ಹೌದಾ? ಹಾ ಹಾ. ಏನ್ ಸಮಸ್ಯೆ ಇತ್ತಮ್ಮ?
ಅಮ್ಮಗೆ ಮೈ ಕೈ ನೋವು ಎಲ್ಲ ಇತ್ತು, ಸ್ವಲ್ಪ ಹುಷಾರಿರ್ತಿಲ್ಲ, ಅದಕ್ಕೆ ಕರ್ಕೊಂಡು ಬಂತು. ಇದು ಸೆಕೆಂಡ್ ವಾರ ಪರವಾಗಿಲ್ಲ, ಚೆನ್ನಾಗಿದೆ.
ಅದೇ ಇವಾಗ ಏನನ್ನ ಕೋರ್ಟ್ ಪ್ರಾಬ್ಲಮ್ಮು, ಮನೆ ಪ್ರಾಬ್ಲಮ್ಮು, ಮನೆಯಲ್ಲಿ ದುಡ್ಡು ಬರ್ಬೇಕಂದ್ರೆ ಈ ಅಮ್ಮಗೆ ಅರ್ಪಣೆ ಕಟ್ಟಬೇಕು, ಐದು ಐದು ಬೀಗ ಆಗಿದ್ರೆ ಸಕ್ಸಸ್ ಆಗುತ್ತೆ. 101 ಪ್ರದಕ್ಷಿಣೆ ಆಗ್ಬೇಕು. ಆಮೇಲೆ ಅಲ್ಲಿ ಭದ್ರಕಾಳಮ್ಮಗೆ 11 ರೂಪಾಯಿ ಮುಡುಪು ಕಟ್ಟರೆ ಪಕ್ಕ ಸಕ್ಸಸ್ ಆಗುತ್ತೆ ಸರ್. 500 ಜನಕ್ಕೆ ಆಗಿದ್ದೀನಿ, ಎಲ್ಲ ಸಕ್ಸಸ್ ಆಗಿದೆ ಸರ್.
ಎಷ್ಟು ವಾರಗಳಲ್ಲಿ ಆಗುತ್ತೆ?
4 ವಾರ, 5 ವಾರ, 5 ವಾರ ಆದ್ಮೇಲೆ ಹೋಗಿ 2 ದಿನ 3 ದಿನ ಇಷ್ಟ ಅದ್ರೊಳಗಡೆ ಆಗಿದೆ ಸರ್ ಎಲ್ಲರಿಗೆ.
ಹೌದಾ?
ಓಕೆ ಓಕೆ, ಎಲ್ಲ ಸರ್ ನಂಬರ್ ಎಲ್ಲ ಇದೆ ಸರ್ ನಮ್ಮ ಹತ್ರ.
ಸಕ್ಸಸ್ ಆಗಿದೆ?
ಯಾರು ಫೋನ್ ಮಾಡ್ರಿ ಹೇಳ್ತಾರೆ ಸರ್.
ಹೌದಾ?
ಹಾ ಸರ್, ನಾನೇ ಕೊಡ್ತಾ ಇದ್ದೇನೆ ಸರ್ ಗ್ಯಾರಂಟಿ.
ಅಷ್ಟೊಂದು 100% ಗ್ಯಾರಂಟಿ?
ನಂಬರ್ ಇದೆ ಸರ್ ನಮ್ಗೆ, ಎಲ್ಲ ಸಕ್ಸಸ್ ಆಗಿದೆ, ಎಲ್ಲ ನಮ್ಮ ನಂಬರ್ ಇದೆ ನಮ್ಮ ಹತ್ರ. ಹಾ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ?
ಹರಿಪುರಿಂದ ಸರ್.
ಹೌದಾ?
ಸರ್, ನಮ್ಗೆ ಫೋನಲ್ಲಿ ನೋಡ್ಕೊಂಡು ನಾವು ಬಂದಿದ್ದು.
ಹೌದಾ? ಎಷ್ಟನೇ ವಾರ?
ಸರ್, ನಾವು 9 ವಾರ ಬಂದಿದ್ರಿ.
ಹೌದಾ? ಏನ್ ಸಮಸ್ಯೆ ಇತ್ತು?
ಸರ್, ನಾನು ಡ್ರಿಂಕ್ಸ್ ಮಾಡ್ತಾ ಇದ್ನೆ.
ಹಾ ಹಾ
ಡ್ರಿಂಕ್ಸ್ ಬಿಡೋಕ್ಕೋಸ್ಕರ ಬಂದಿದ್ದೆ.
ಓಕೆ, ಇವಾಗ?
ಇವಾಗಿಲ್ಲ ಸರ್.
ಎಷ್ಟು ವಾರಗಳಲ್ಲಿ ಬಿಟ್ಟಿದ್ದೀರಾ?
ಸರ್, ಹತ್ತತ್ರ 1.5 ತಿಂಗಳ ಮೇಲೆ ಆಗಿತ್ತು. ಒಂದ್ಸಲಿ ಯಾವ್ದೋ ಟೆನ್ಷನ್ ಸ್ವಲ್ಪ ಕುಡ್ದಿದ್ನೆ, ವಾಮಿಟ್ ಆಗ್ಬಿಡ್ತು.
ಹಾ ಹಾ ಓಕೆ.
ವಾಮಿಟ್ ಆಗ್ಬಿಡ್ತು, ತಿರ್ಗಾ ಮತ್ತೆ ಯೂಸ್ ಮಾಡಕ್ ಹೋಗಿಲ್ಲ.
ಹ್ಮ್ ಹ್ಮ್ ಇವಾಗ ಕಂಪ್ಲೀಟ್ ಆಗಿ ಬಿಟ್ಬಿಟ್ಟಿದ್ದೀರಾ?
ಅಷ್ಟೇ. ಪೂರ್ತಿ ಬಿಟ್ಬಿಟ್ಟಿದ್ದೆ.
ಅಂದ್ರೆ ನಿಮ್ ಮುಂದ್ಗಡೆ ಎಣ್ಣೆ ಇಟ್ಟದ್ದು ಕೂಡ ಕುಡಿಯಲ್ಲ ನೀವು?
ಕುಡಿಯಲ್ಲ ಸರ್.
ಪಕ್ಕಾ?
ಪಕ್ಕ.
100% ಬಿಟ್ಬಿಟ್ಟಿದ್ದೀರಾ?
ಊಟ ಬೇಕು, ಊಟ ಎಷ್ಟು ಬೇಕಾದ್ರೆ ತಿಂತೀನಿ. ಡ್ರಿಂಕ್ಸ್ ಬಿಟ್ಟಲ್ಲ.
ಅಂದ್ರೆ ಬೇತಾಳ ಸನ್ನಿಧಾನದಲ್ಲಿ ಸಿಗೋ ಇದು ಔಷಧಿಯಿಂದ ನಿಮ್ಗೆ ಇದಾಗಿದೆ.
ನಮ್ಗೇನು ಅನುಕೂಲ ಆಗಿದೆ ಸರ್.
ಹೌದಾ?
ಸರ್, ಮಂಜುನಾಥ್ ಅಂತ ಕೋಲಾರಿಂದ ಬಂದಿದ್ದೀವಿ. ತುಂಬಾ ಆರೋಗ್ಯ ಸಮಸ್ಯೆ ಇತ್ತು ನಮಗೆ. ಇಲ್ಲಿ ಬಂದಾಗಿಂದ ಒಂದು 2 ಮಂತ್ಸ್ ಆಯ್ತು ಬಂದು. ತುಂಬಾ ನಮಗೆ ಒಂದು 1.5 ಮಂತ್ ಅಲ್ಲಿ ನಮಗೆ ಕ್ಲಿಯರ್ ಆಯ್ತು ನಮಗೆ. ಅದು ಬರ್ತಾನೆ ಇದೀವಿ, ತುಂಬಾ ನಂಬಿಕೆ ಇದೆ, ತುಂಬಾ ಶಕ್ತಿ ಇದೆ, ಬರ್ಬೋದು. ಮತ್ತೆ ಇಲ್ಲಿ ಜಗಳ ಮನೆದೇನೇ ಆಗಿರ್ಲಿ, ಮತ್ತೆ ಆರೋಗ್ಯ ಸಮಸ್ಯೆ, ಶುಗರ್ ಪೇಷಂಟ್ ಏನೇ ಆಗಿರ್ಲಿ, ತುಂಬಾನೇ ಕ್ಯೂರ್ ಆಗುತ್ತೆ ಇಲ್ಲಿ. ತುಂಬಾ ನಂಬಿಕೆ ಇಟ್ಟು ಬರ್ಬೋದು ಇಲ್ಲಿ. ತುಂಬಾ ಮೈಸೂರಿಂದ ಎಲ್ಲ ಬರ್ತಾರೆ, ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದಾರೆ, ಫ್ರೆಂಡ್ಸ್ ಎಲ್ಲ. ತುಂಬಾ ನಂಬಿಕೆ ಇಟ್ಟು ಬರ್ಬೋದು. ನನಗೂ ತುಂಬಾ ಏಳಿಗೆ ಕಂಡಿದೆ ಇಲ್ಲಿ. ತುಂಬಾ ಆರೋಗ್ಯ ಸಮಸ್ಯೆ ತುಂಬಾ ಇತ್ತು ನಮಗೆ ತುಂಬಾ ವರ್ಷದಿಂದ. ಈಗ ನನಗೆ ಹಂತ ಹಂತವಾಗಿ ಕಾಣ್ತಾ ಬಂದಿದೆ ತುಂಬಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ ಸರ್.
పేరు సుజాతమ్మ, మాది కదిరీపురము. ఇక్కడ అమ్మ పూజకి వచ్చిన తర్వాత మాకు అన్ని మంచిగా జరుగుతుంది. మా కొడుకు క్యాసంబల్ స్కూల్లో PT master, kho kho match district level first వచ్చినారు. మాకు అన్ని మంచిగా జరుగుతుంది. మాకు మంచి జరుగుతుంది, మీరు రాండా, అమ్మని నమ్మండా, మీకు మంచి జరుగుతుంది. అది మనం ఏదన్నా కోరిక కోరుకొని అమ్మని తెలుసుకొని బీగాలు వేస్తే ఆ కోరిక నెరవేరుతుంది. అమ్మని నమ్మాల, అమ్మని నమ్మి వేస్తే అది నన్నే నడుస్తుంది.
ಓಕೆ.